ಹುಣಸೂರು: ಸಾಲಗಾರರ ಕಿರುಕುಳಕ್ಕೆ ಹೆದರಿ ಆಟೋ ಡ್ರೈವರ್ ಡೆತ್ ನೋಟ್ ಬರೆದು ನಾಪತ್ತೆಯಾದ ಘಟನೆ ಹುಣಸೂರು ತಾಲೂಕಿನ ಬಿಳಿಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಕುಟ್ಟುವಾಡಿ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ನಾಲ್ಕು ದಿನಗಳ ಹಿಂದೆ ಡೆತ್ ನೋಟ್ ಬರೆದು ನಾಪತ್ತೆಯಾದ ಆಟೋ ಡ್ರೈವರ್ ಬಗ್ಗೆ ಇದುವರೆಗೆ ಯಾವುದೇ ಮಾಹಿತಿ ದೊರೆತಿಲ್ಲ. ಪ್ರಕರಣದಿಂದ ಕುಟುಂಬಸ್ಥರು ತೀವ್ರ ಆತಂಕಕ್ಕೆ ಒಳಗಾಗಿದ್ದು ಬಿಳಿಕೆರೆ ಪೊಲೀಸರ ಮೊರೆ ಹೋಗಿದ್ದಾರೆ.
ನನ್ನ ಗಂಡನ ಹೆಸರು ಪ್ರಸಾದ್ ಅಂತ. ಅವರು ನಾಲ್ಕೂವರೆ ಶನಿವಾರ ಇಪ್ಪತ್ತನೇ ತಾರೀಕು ನಾಲ್ಕೂವರೆಲಿ ಹೋಗಿದ್ದದು. ಅದಕ್ಕೆ ಮುಂಚೆ ಅಕ್ಕಿ ತಗೊಬಂದು ಕೊಟ್ಬಿಟ್ಟು ಮನೆಯಲ್ಲಿ ಮಲಗಿದ್ದು, ಕುಂತಿದ್ದು, ನಿಂತಿದ್ದು ಹೋಗಿದ್ರು ಸರ್. ಬತ್ತೀನಿ ಅರ್ಧ ಗಂಟೆ ಟೈಮ್ ಗದ್ಗೆಗೆ ಹೋಗಿದ್ದು ಬತ್ತೀನಿ ಅನ್ಕೊ ಹೋದರು. ಅವತ್ತೆಲ್ಲ ರಾತ್ರಿ ಎಲ್ಲ ಹುಡ್ಕಾಡ್ದೋ, ಎಲ್ಲೂ ಸಿಗಲಿಲ್ಲ. ಅವಾಗ ನೆನ್ನೆ ಅವಾಗ ಗಾಬರಿ ಅದೋ ಎಲ್ಲ ಗಾಬರಿಯಾಗಿ ಮಾ ಶನಿವಾರ ಭಾನುವಾರ ಇಲ್ಲಿ ಹುಡ್ಕ್ತೋ, ಆಟೋ ಹುಡ್ಕ್ತೋ ಗಾಬರಿಯಾಗಿ. ಆಟೋದಲ್ಲಿ ಡೆತ್ ನೋಟ್ ಸಿಕ್ತು. ಬೆಳಿಗ್ಗೆ ಹೊತ್ತು ಫೋನ್ಗಳ ಟ್ರಂಕಲ್ಲಿ ಹಾಕ್ಬಿಟ್ಟಿದ್ರು, ಫೋನ್ಗಳು ಸಿಕ್ತು. ಆಗ ಎಲ್ಲರೂ ಗಾಬರಿಯಾಗಿ ನೆನ್ನೆ ಪೊಲೀಸ್ ಸ್ಟೇಷನ್ ಕಂಪ್ಲೀಟ್ ಕೊಡೋಕೆ ಹೋದೋ ಬೆಳಕೆರೆಗ. ಅಲ್ಲಿ ಎಫ್ ಐ ಆರ್ ತಗೊಂಡಿಲ್ಲ ಅವರು. ನಾಳೆ ತಗೋತೀವಿ, ಇವತ್ತೊಂದು ದಿನ ನೋಡ್ಕೊಳ್ಳಿ ಅಂತ ಹೇಳಿ ಕಳಿಸಿದ್ರು. ಡೆತ್ ನೋಟ್ನು ಈಸ್ಕೊಂಡ್ರು. ಈ ಥರ ಡೆತ್ ನೋಟ್ ಬರ್ದು ಮಡ್ಬಿಟ್ಟು ಹೋಗೋರು ಅಂತಲೂ ನಮ್ಗೆ ಗೊತ್ತಿಲ್ಲ ಸರ್. ಆಮೇಲೆ ಗೊತ್ತಾಗಿದ್ದು ಅವರು ನಮಗೆ ಸಿಕ್ಕಿದ್ದು ಆಟೋ ಸೀಟ್ ಅಂಡಲ್ಲಿ. ಡೆತ್ ನೋಟ್ ಬರೆದಿಟ್ಬಿಟ್ಟು ಹೋಗಿರೋದು ಗೊತ್ತಿಲ್ಲ ಸರ್. ಎರಡು ದಿನ ಆದಮೇಲೆ ನಮ್ಗೆ ಸಿಕ್ಕಿದ್ದು ಡೆತ್ ನೋಟ್. ನೆನ್ನೆ ಬೆಳಿಗ್ಗೆ ಮೊಬೈಲ್ ಸಿಕ್ತು, ಮಧ್ಯಾಹ್ನ ಬೈಂಡ್ ಸಿಕ್ತು. ಅದು ಡೆತ್ ನೋಟ್ ಬರ್ದು ಬರ್ದಿರೋ ನೋಟ್. ಮೂರು ಮೂರು ನಾಲ್ಕು ಲಕ್ಷ ಸಾಲ ಮಾಡ್ಯಾರ ಸರ್. ಅವ್ರಿಗೆ ಗೊತ್ತಿದ್ದು ನಮ್ಗೆ ಇದು ಅರವತ್ತು ಸಾವಿರ ರೂಪಾಯಿ ಮಾತ್ರ. ಕಿರಣು, ಮಧುವಣ್ಣ ಅವ್ರು ಮಾತ್ರ ಹೇಳಿದ್ದು ನಮ್ಗೆ ಇಷ್ಟು ಸಾಲ ಮಾಡೀನಿ ಅಂತ. ಇನ್ಯಾರ್ದು ನಮ್ಗೆ ಗೊತ್ತಿರಲಿಲ್ಲ ಸರ್. ಅವ್ರಿಗೆ ಮಾತ್ರ ಗೊತ್ತು ಸಾಲ ಮಾಡಿರೋದು. ಅವರು ಬಂದು ಬೈತಾಯಿದ್ರು ಸರ್ ಮನೆ ಹತ್ರನೂ. ನಾನು ನಾಲ್ಕೈದು ಸಲ ಹೇಳ್ ಕಳಿಸಿದ್ದಿ, ಆದ್ರೂ ಬಂದು ಬೈತಾ ಇದ್ರು ಅವರು. ಹೇಳ್ ಕಳಿಸಿದ್ರು ನಾನು ಕೇಸ್ ಹಾಕ್ತೀನಿ, ಖಾಲಿ ಚೆಕ್ ಕೊಟ್ಟಿದ್ದಾರೆ, ಕೇಸ್ ಹಾಕ್ತೀನಿ ಅನ್ಕೊಂಡು ಪದೇ ಪದೇ ಹೇಳ್ತಾ ಇದ್ರು ಸರ್. ಕಿರಣ್ ಅವರು ಅವ್ರು ಬಂದು ಜಗಳ ಮಾಡ್ತಾಯಿದ್ರು. ಆಮೇಲೆ ಆವತ್ತು ಫೋನ್ ಮಾಡಿದ್ದೀನಿ ನಾನು, ಮಧುವಣ್ಣ ಸಾಯಂಕಾಲ ಬಂದು ಕೇಳ್ತೀನಿ, ಮನೆ ಹತ್ರನೇ ಮಾತಾಡ್ತೀನಿ ಅಂತಲೂ ಹೇಳಿದ್ರಂತೆ ಸರ್ ಅವ್ರು. ನಾನು ಹೇಳ್ದೆ, ನಾನೇ ಹೇಳ್ತೀನಿ ಅವ್ರಿಗೆ, ಬರಲಿ ಮನೆ ಹತ್ರನೇ ಬಿಡಿ ಅಂತಂತ. ಗಾಡಿ ಕಿತ್ಕೊಂಡು ಹೊಂಟೋಯ್ತಾರ ಅಂತ ಅಂದ್ಬಿಟ್ಟು ಅವ್ನು ಅದು ಭಯ ಆಯಿತು ಸರ್ ಅವ್ರಿಗೆ.